Hello everyone, welcome back to my YouTube channel. ನಾನು ಸ್ವಲ್ಪ ತಡವಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ, ಆದರೆ ಹದಿನೆಂಟನೇ ದಿನನೇ ನಾನು ಈ ಪಾಯಸವನ್ನ ಹಾಗೆ ಹಲ್ವವನ್ನ ಮಾಡ್ಕೊಂಡಿದ್ದೆ. ನಮ್ಮ ಕೊಡಗಿನಲ್ಲಿ ಆಟಿ ತಿಂಗಳ ಹದಿನೆಂಟನೇ ದಿನ ಹದಿನೆಂಟು ದಿನಗಳ ಕಾಲ ದಿನಕ್ಕೊಂದು ಔಷಧಿಯ ಗುಣಗಳು ಸೇರಿ ಈ ಹದ್ ಹದಿನೆಂಟನೇ ದಿನ ಈ ಸೊಪ್ಪನ್ನ ತಗೊಬಂದು ನೀರನ್ನು ಸೇರಿಸಿ ಬೇಯಿಸಿ ಅದರಲ್ಲಿ ಬರುವಂತಹ ಕಡು ನೀಲಿಯ ಬಣ್ಣವನ್ನ ತೆಗೆದು ಪಾಯಸ ಹಾಗೆ ಹಲ್ವಾ, ಇಡ್ಲಿ, ಅನ್ನ ಎಲ್ಲ ತರದ ತಿಂಡಿಗಳನ್ನ ಬೇರೆ ಬೇರೆ ರೀತಿಯ ವಿಶೇಷ ತಿಂಡಿಗಳನ್ನ ಆ, ಮಾಡ್ಕೊಳ್ತಾರೆ. ಹಾಗೆ ಈ ಸೊಪ್ಪನ್ನ ಕ್ಲೀನಾಗಿ ಕಿತ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ. ಹಾಗೆ ಇದ್ರ ದಂಟುಗಳನ್ನ ಕೂಡ ಬೇಯಿಸೋದಕ್ಕೆ ಉಪಯೋಗಿಸ್ಕೋಬಹುದು. ಅದ್ರಲ್ಲಿ ಕೂಡ ನೀಲಿ ಬಣ್ಣವು ಬಿಡುತ್ತೆ. ಕ್ಲೀನಾಗಿ ವಾಶ್ ಮಾಡ್ಕೊಂಡು ಕುಕ್ಕರ್ಗೆ ಹಾಕೊಂಡು ನಾನು ಇದನ್ನ ಒಂದು ಎರಡು ವಿಷಲನ್ನ ಬೇಯಿಸ್ಕೋತೀನಿ, ರಸ ಚೆನ್ನಾಗಿ ಬರುತ್ತೆ ಅಂತ. ಇದೊಂದು ವಿಶೇಷ ಸಂಸ್ಕೃತಿ ನಮ್ಮದು ಅಂತ ಹೇಳ್ಬೋದು. ಈ ಗಿಡಕ್ಕೆ ಆಟಿ ತಿಂಗಳ ಮೊದಲನೇ ದಿನದಿಂದ ನಾನಾ ವಿಶೇಷವಾದ ಗುಣಗಳು ಸೇರ್ಕೊಂಡ್ಬಿಡುತ್ತೆ ಅಂತ ಹೇಳ್ಬೋದು. ಆಟಿ ಸ್ಟಾರ್ಟ್ ಆಗಿ ಮೊದಲನೇ ದಿನದಿಂದ ಹದಿನೆಂಟು ದಿನಗಳ ಕಾಲ ದಿನಕ್ಕೊಂದು ಔಷಧಿಯ ಗುಣಗಳು ಸೇರಿ ಹದಿನೆಂಟನೇ ದಿನ ಪರಿಮಳ ಬೀರುತ್ತೆ ಈ ಎಲೆ. ಹಾಗೆ ಈ ಗಿಡವನ್ನು ಬೇಯಿಸಿ ರಸ ತೆಗೆದು ಅದರಲ್ಲಿ ಮಾಡುವಂತಹದ್ದು ಬೇರೆ ಬೇರೆ ರೀತಿಯ ರೆಸಿಪಿಗಳನ್ನ ಮಾಡ್ಬೋದು. ಇದು ನಾನಾ ಕಾಯಿಲೆಗಳನ್ನ ದೂರ ಮಾಡುತ್ತೆ ಅಂತ ಹೇಳ್ತಾರೆ. ಆಟಿ ತಿಂಗಳ ಹದಿನೆಂಟನೇ ದಿನನೇ ಸೇವಿಸೋದ್ರಿಂದ ಔಷಧಿಯ ಗುಣ ಸೇರಲ್ಪಡುತ್ತೆ ಅಂತ ಕೂಡ ಹಿರಿಯರ ನಂಬಿಕೆ. ಇಂದಿಗೂ ಈ ನಂಬಿಕೆ ಜೀವಂತವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನೋಡಿ, ಬೇಯಿಸಿ ರಸ ತೆಗೆದಾಗ ಈ ಕಡು ನೀಲಿ ಬಣ್ಣ ಬರುತ್ತೆ. ಇದು ನಮ್ಮ ಕಾಫಿ ತೋಟಗಳಲ್ಲಿ ಪ್ರತಿಯೊಬ್ಬರ ಕಾಫಿ ತೋಟಗಳಲ್ಲಾಗ್ಲಿ ತೋಟಗಳಲ್ಲಾಗ್ಲಿ ಕಾಣಸಿಗುತ್ತೆ. ನಮ್ಮ ಕೊಡಗಿನಲ್ಲಿ ಅಂತೂ ವಿಶೇಷ ಅಂತ ಹೇಳ್ಬೋದು. ಇದನ್ನ ನೀರನ್ನ ತಗೊಂಡಿದ್ದೀನಿ ನೋಡಿ, ಈ ತರ ತೆಗೆದು ಸಪ್ರೇಟ್ ಮಾಡ್ಕೊಂಡಿದ್ದೀನಿ ನಾನು. ನಾನಿವತ್ತು ಸ್ವಲ್ಪ ಹಲ್ವಾ ಹಾಗೆ ಆಟಿ ಪಾಯಸ, ಮದ್ಮನ್ನ ಅಂತ ಕೂಡ ಕರೀತಾರೆ, ಮದ್ ಪಾಯಸ ಅಂತ ಕೂಡ ಕರೀತಾರೆ. ನಾನು ಈ ಆಟಿ ಸೊಪ್ಪು, ಆಟಿ ಪಾಯಸ ಅದ್ರ ಘಮ ಎಲ್ಲ ಫೀಲ್ ಮಾಡಿದಾಗ ನನಗೆ ನಮ್ಮ ಅಜ್ಜಿನೇ ಕಣ್ಮುಂದೆ ಬರ್ತಾರೆ. ನಾವು ತುಂಬಾ ಪುಟ್ಟ ಮಕ್ಳಿದ್ದಾಗ, ನಮಗೆ ಬುದ್ಧಿ ಬಂದಾಗ ಬಂದಾಗಿಂದ ನಮ್ಮ ಅಜ್ಜಿ ಬೆಳಗ್ಗೆ ಬೇಗನೆ ಏಳ್ಸಿ ಮದ್ಮನ್ ಪಾಯಸ ಮಾಡಿ ರಾತ್ರಿನೇ ಇಟ್ಟು ಬೆಳಗ್ಗೆ ಬೇಗನೆ ಏಳ್ಸಿ ಅರ್ಲಿ ಮಾರ್ನಿಂಗ್ ಏಳ್ಸಿ ನಮಗೆ ಅದನ್ನ ತಿನ್ನಿಸಿ ಮಲಗಿಸೋರು. ನೋಡಿ, ನಾನು ಈ ರಸ ಏನ್ ತೆಗ್ದಿದ್ದೀನೋ ಅದಕ್ಕೆ ಸಕ್ಕರೆಯನ್ನ ಹಾಕೊಳ್ತಿದ್ದೀನಿ. ನಾನಿವಾಗ ಮಾಡ್ಕೋತಾ ಇರೋದು ಹಲ್ವಾ. ಹೇಗ್ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸ್ತೀನಿ. ಪರ್ಪಲ್ ಕಲರ್ ಆಗಿ ಹಲ್ವಾ ಅಂತೂ ತುಂಬಾನೇ ಸೂಪರ್ ಆಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು. ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನಂತರ ಕಾರ್ನ್ಫ್ಲೋರ್ ತಗೋತಾ ಇದ್ದೀನಿ ಹಲ್ವಾ ಮಾಡ್ಕೊಳ್ಳೋದಕ್ಕೆ ಅಂತ. ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ನೀರ್ ಜಾಸ್ತಿ ಇದ್ರೆ. ಚೆನ್ನಾಗಿ ತಿರ್ಗಿಸ್ಕೊಳ್ತಾ ಇದ್ದೀನಿ ನೋಡಿ, ಈ ತರ ಚೆನ್ನಾಗಿ ತಿರ್ಗಿಸ್ಕೊಳ್ಬೇಕು. ಹಾಗೆ ಸಕ್ಕರೆ ಕರಗೋ ತನಕ ಚೆನ್ನಾಗಿ ಕೈ ಆಡಿಸ್ಕೊಳ್ತಾ ಬರಬೇಕು.
ಸಕ್ಕರೆ ಬೇಕು ಅಂದರೆ ಎಕ್ಸ್ಟ್ರಾ ಹಾಕೋಬಹುದು. ಈ ಥರ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ತಾ ಬನ್ನಿ. ನೀರು ಚೆನ್ನಾಗಿ ಬಾಯ್ಲ್ ಆಗೋ ಥರ ಮಾಡ್ಕೋಬೇಕು. ತಿರುಗಿಸ್ಕೊಳ್ತಾನೆ ಇದ್ದರೆ ಚೆನ್ನಾಗಿ ಸಕ್ಕರೆ ಕೂಡ ಕರಗುತ್ತೆ. ಅದಾದ ನಂತರ ಸ್ವಲ್ಪ ನಾವೇನು ಕಾರ್ನ್ಫ್ಲೋರ್ನ ನೀರು ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ಯೋ ಅದನ್ನ ಮಿಕ್ಸ್ ಮಾಡಿಕೊಂಡು ಕೈ ಬಿಡ್ದಿರ ಕೈ ಆಡಿಸ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಚೆನ್ನಾಗಿ ಈ ಥರ ಕೈ ಆಡಿಸ್ಕೊತಾನೇ ಬನ್ನಿ. ಹಲ್ವಾ ಅಂತೂ ತುಂಬ ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬಹುದು. ನೀರು ಜಾಸ್ತಿ ಇದ್ರೆ ಕಾರ್ನ್ಫ್ಲೋರ್ ಜಾಸ್ತಿ ಉಪಯೋಗಿಸ್ಕೊಳ್ಳಿ, ತುಂಬಾನೇ ಒಳ್ಳೇದು. ಹಾಗೆ ನಮ್ಮ ಅಜ್ಜಿ ಅಲ್ಲಿ ಮಾರ್ನಿಂಗ್ ಎಲ್ಲ ಎದ್ದೇಳಿಸಿ ಇದನ್ನೆಲ್ಲ ತಿನ್ನಿಸಿ ಮಲಗಿಸೋರು ನಮಗೆ ಇನ್ನೂ ನೆನಪಿದೆ. ಬೆಳಗ್ಗಿನ ಹೊತ್ತಲ್ಲಿ ಇದು ನಮ್ಮ ದೇಹಕ್ಕೆ ಸೇರಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋ ನಂಬಿಕೆ ನಮ್ಮ ಹಿರಿಯರ್ದು ಅಂತ ಹೇಳ್ಬೋದು. ಹಾಗೆ ಆಟಿ ತಿಂಗಳಲ್ಲಿ ಪತ್ರೊಡೆ ಆಗ್ಲಿ, ಆಟಿ ಪಾಯಸ ಆಗ್ಲಿ ಪ್ರತಿಯೊಬ್ರು ಮನೇಲೂ ನಮ್ಮ ಕೊಡಗಲ್ಲಿ ಮಾಡೇ ಮಾಡ್ತಾರೆ. ನೋಡಿ, ಈ ತರ ಚೆನ್ನಾಗಿ ಕುದಿಸ್ಕೋಬೇಕು. ಕಾರ್ನ್ಫ್ಲೋರ್ ಜೊತೆಗೆ ಈ ನೀಲಿ ಬಣ್ಣದ ರಸ ಏನಿದೆಯೋ ಆಟಿ ಪಾಯಸದ ಅದು ಚೆನ್ನಾಗಿ ಮಿಕ್ಸ್ ಆಗಲಿ. ನಂತರ ನೋಡಿ, ಈ ತರ ನಾನು ತಟ್ಟೆ ಇಡ್ಲಿ ಪ್ಲೇಟ್ಸ್ನ ತಗೋತಾ ಇದ್ದೀನಿ ಹಲ್ವಾ ಮಾಡ್ಕೊಳ್ಳೋದಕ್ಕೆ. ಇದಕ್ಕೆ ಕ್ಲೀನಾಗಿ ಹಲ್ವಾ ಎದ್ದು ಬರಬೇಕು ಅಂದ್ರೆ ಫಸ್ಟೇ ಎಣ್ಣೆ ಅಥವಾ ತುಪ್ಪ ಹಾಕೋಬೇಕು. ಹಲ್ವಾ ಆಗಿರೋದ್ರಿಂದ ತುಪ್ಪ ಹಾಕೋತಾ ಇದ್ದೀನಿ. ಈ ತರ ಫುಲ್ ಪ್ಲೇಟ್ಗೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ವಿಡಿಯೋನ ತಡವಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಇದ್ದಿದ್ದ ಕಾರಣ ನನಗೆ ಪ್ರತಿದಿನ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಕ್ಲೀನಿಂಗ್ ಕೆಲಸಗಳು, ಬೇರೆ ಬೇರೆ ಕೆಲಸಗಳು, ಜೊತೆಗೆ ಥ್ರೋಟ್ ಇನ್ಫೆಕ್ಷನ್ ಆಗಿ ವಾಯ್ಸ್ ಕೂಡ ಇರಲಿಲ್ವಲ್ಲ, ಹಾಗಾಗಿ ಬೇಡ ಸ್ವಲ್ಪ ತಡವಾಗೇ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ ಅಂತ ಕೂಡ ಕೇಳ್ಕೊಳ್ತೀನಿ. ನೋಡಿ, ಈ ಥರ ಮಾಡಿ ಇಟ್ಬಿಡ್ತೀನಿ. ಇದು ತಣ್ಣಗಾದ ನಂತರ ಕಟ್ ಮಾಡ್ಕೊಂಡ್ರೆ ಮುಗ್ದೋಯ್ತು, ಹಲ್ವಾ ರೆಡಿ ಆಗಿದೆ ಆಲ್ರೆಡಿ. ಹಾಗೆ ಸ್ವಲ್ಪ ಪಾಯಸ ಕೂಡ ಮಾಡ್ಕೋತಾ ಇದ್ದೀನಿ. ನಾನು ಈ ರಸ ತಗೊಂಡಿದ್ದೀನಲ್ಲ, ಆ ರಸಕ್ಕೆ ಅನ್ನವನ್ನು ಹಾಕೋತಾ ಇದ್ದೀನಿ. ಅನ್ನದ ಬದಲು ಅಕ್ಕಿಯನ್ನು ಹಾಕಿ ಕೂಡ ಕೂಗಿಸ್ಕೊಂಡು ನಂತರ ಸ್ವೀಟ್ ಸೇರಿಸ್ಕೋಬಹುದು. ಅನ್ನ ಹಾಕಿದ್ರೆ ಸ್ವಲ್ಪ ಇನ್ನೂ ಚೆನ್ನಾಗಿ ಸ್ಮೂತ್ ಆಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ತರ ಮಾಡ್ಕೋತಾ ಇದ್ದೀನಿ. ರಸ ಜೊತೆ ಅನ್ನವನ್ನು ಹಾಕಿ ಒಂದು ಅಥವಾ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ಜೊತೆಗೆ ಒಂದು ಕಡಾಯಿಗೆ ಒಂದು ಬೆಲ್ಲ ಹಾಕೊಂಡು ನೀರು ಹಾಕೊಳ್ತಾ ಇದ್ದೀನಿ, ಬೆಲ್ಲ ಕರಗುವಷ್ಟು. ನಾನು ಯಾಕೆ ಈ ಥರ ಮಾಡ್ಕೋತಾ ಇದ್ದೀನಿ ಸ್ವಲ್ಪನೇ ಸ್ವಲ್ಪ ಒಂದಚ್ಚು ಬೆಲ್ಲ ಅಂತಂದ್ರೆ, ನಮ್ಮನೇಲಿ ಪಾಯಸ ತಿನ್ನೋರು ಕಡಿಮೆ, ರೆಸಿಪಿಗೋಸ್ಕರ ನನ್ನ ಮಗನಿಗೋಸ್ಕರ ಒಂದು ಸ್ವಲ್ಪ ಪಾಯಸನ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಬೆಲ್ಲ ಚೆನ್ನಾಗಿ ಕರ್ಕೊಳ್ಬೇಕು, ಕರಗ್ಬಿಡ್ಬೇಕು ಮೆಲ್ಟ್ ಆದಂಗೆ. ಒಂದು ಏಲಕ್ಕಿ ಅಥವಾ ಎರಡು ಏಲಕ್ಕಿಯನ್ನು ತಗೊಂಡು ಇದಕ್ಕೆ ಹಾಕೊಳ್ಳೋಣ. ಮದ್ಮನ್ ಸೊಪ್ಪೇನಿದೆಯೋ ಇದು ಕೂಡ ತುಂಬಾನೇ ಹೀಟು, ಹಾಗಾಗಿ ಏಲಕ್ಕಿ ಸ್ವಲ್ಪ ಕಡಿಮೆನೆ ಹಾಕೊಂಡಿದ್ದೀನಿ, ಅದು ಕೂಡ ಹೀಟ್ ಅಂತ. ನೋಡಿ, ಈ ತರ ಇದರಲ್ಲಿ ಇಡ್ಲಿ ಮಾಡ್ಕೋಬಹುದು, ಇದ್ರ ರಸದಲ್ಲಿ ಅನ್ನ ಕೂಡ ಮಾಡ್ಕೋತಾರೆ ಕೆಲವರು. ನಂತರ ಬೆಲ್ಲದ ಪಾಕ ಏನ್ ಮಾಡ್ಕೊಂಡಿದ್ನೋ ಅದಕ್ಕೆ ಈ ಅನ್ನವನ್ನು ಮಾಡ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಈ ಪಾಯಸ ಹಲ್ವಾಕ್ಕಿಂತ ಸಖತ್ ಸೂಪರ್ ಸ್ಮೆಲ್ ಗಮ್ ಗಮ್ ಅಂತಿರುತ್ತೆ. ಆಟಿ ತಿಂಗಳಲ್ಲಿ ನೀವು ಯಾರ ಮನೆಗೆ ಹೋಗ್ಲಿ ಆಟಿ ಪಾಯಸ ಕೊಡ್ತಾರೆ, ಆಟಿ ಹಲ್ವಾ ಕೊಡ್ತಾರೆ ಅಂತ ಹೇಳ್ಬೋದು. ಹಾಗೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಉದುರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ, ಬೆಲ್ಲ, ಹಾಗೆ ಸ್ವಲ್ಪ ತುಪ್ಪ, ಜೇನು ಹಾಕಿ ತಿಂದ್ಬಿಟ್ರಂತೂ ಆಟಿ ಪಾಯಸ ಮಾತಾಡೋಗೆ ಇಲ್ಲ, ಅಷ್ಟು ಅದ್ಭುತವಾದ ರುಚಿಯನ್ನ ಕೊಡುತ್ತೆ ಇದು. ಇದು ನಮ್ಮ ಕೊಡಗಿನ ವಿಶೇಷ ಅಂತಾನೆ ಹೇಳ್ಬೋದು. ನಾನಿವಾಗ ಇದಕ್ಕೆ ತುಪ್ಪನ ಸೇರಿಸ್ಕೊತಿದ್ದೀನಿ. ತುಪ್ಪ ಜೇನು ಬಿದ್ಬಿಟ್ರಂತೂ ಆಟಿ ಪಾಯಸ ತುಂಬಾನೇ ಚೆನ್ನಾಗಿರುತ್ತೆ. ಜೇನು ಕೂಡ ಸೇರಿಸ್ಕೊತಾ ಇದ್ದೀನಿ, ಯಾಕಂದ್ರೆ ಪಾಯಸ ರೆಡಿ ಆಗ್ತಿದ್ದಂಗೆ ನನ್ನ ಮಗ ಕೂಡ ರೆಡಿ ಆಗಿದ್ದಾನೆ, ಇದನ್ನ ತಿನ್ಲೇಬೇಕು, ಇದ್ರ ಕಲರ್ ಎಲ್ಲ ನೋಡಿ ಅಂತ. ನೋಡಿ, ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಟಿ ಪಾಯಸ ರೆಡಿ ಆಗೋಯ್ತು. ನೀವು ಕೂಡ ನೆಕ್ಸ್ಟ್ ಇಯರ್ ಟ್ರೈ ಮಾಡಿ. ದಯವಿಟ್ಟು ಲೇಟ್ ಆಗಿದ್ದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇದ್ರ ಔಷಧಿಯ ಗುಣಗಳು ಕೂಡ ನಿಮಗೂ ಕೂಡ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಇದು ಹಲ್ವಾ. ಹಲ್ವಾ ತಣ್ಣಗಾದ ತಕ್ಷಣ ಹಲ್ವಾ ರೆಡಿ ಆಗ್ಬಿಡತ್ತೆ. ಈ ಥರ ಕಟ್ ಮಾಡ್ಕೊಳ್ಳೋದು. ತುಪ್ಪ ಹಾಕೊಂಡಿರೋದ್ರಿಂದ ಕ್ಲೀನಾಗಿ ಎದ್ದು ಬಿಡುತ್ತೆ. ನೋಡಿ, ಈ ಥರ ಹಲ್ವಾ ರೆಡಿಯಾಗಿದೆ. ಟ್ರಾನ್ಸ್ಪರೆಂಟಾಗಿ ಹಲ್ವಾ ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳ್ಬೋದು. ಆಟಿ ಪಾಯಸ ಹಾಗೆ ಹಲ್ವಾ ರೆಸಿಪಿಯನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಇನ್ನಷ್ಟು ಸಪೋರ್ಟ್ ಮಾಡಿ. Thanks for watch.